ಸೊ ಹಿಂದೆ ಎಲ್ಲ 60 ವರ್ಷದ ನಂತರ ಡಯಾಬಿಟೀಸ್ ಬರ್ತಾ ಇತ್ತು, ಈಗ 30 ವರ್ಷಕ್ಕೆ ಡಯಾಬಿಟೀಸ್ ಬರ್ತಾ ಇದೆ. ಇದರ ಮುಖ್ಯ ಕಾರಣ ಕಾಲ್ನಡಿಗೆ ಕಡಿಮೆ ಆಗಿರುವಂಥದ್ದು ಅಥವಾ ಯೋಗ ಅಥವಾ ಧ್ಯಾನ, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೆ ಇರುವಂಥದ್ದು. ಸೊ ಕಾಲ್ನಡಿಗೆ ಮಾಡದೇ ಇರೋದ್ರಿಂದನೇ ಭಾಳಷ್ಟು ಜನಕ್ಕೆ ಡಯಾಬಿಟೀಸ್ ಬರ್ತಾ ಇದೆ. 100 ಗ್ರಾಮ್ ತರಕಾರಿಗಳಲ್ಲಿ ಒಂದು 10 ಕ್ಯಾಲರಿ ಇರುತ್ತೆ, 100 ಗ್ರಾಮ್ ಹಣ್ಣುಗಳು ಒಂದು 50 ಕ್ಯಾಲರಿ ಇರುತ್ತೆ. ಬಟ್ ಈ ನಟ್ಸ್ ಇದೆಯಲ್ಲ, ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು, ಕಳೆ ಬೀಜ ಅಥವಾ ತೆಂಗಿನಕಾಯಿ, 100 ಗ್ರಾಮಲ್ಲಿ 500 ಕ್ಯಾಲರಿ ಇರುತ್ತೆ. ಡಯಾಬಿಟೀಸ್ಗೆ ಕಾರಣಗಳನ್ನು ಹುಡುಕ್ತಾ ಇಲ್ಲ, ರಕ್ತದಲ್ಲಿ ಗ್ಲೂಕೋಸ್ ಜಾಸ್ತಿ ಆಗ್ತಾ ಇದೆ ಅಂತ ಒಂದೇ ಕಾರಣಕ್ಕೆ ನಾವು ಚಿಕಿತ್ಸೆ ಕೊಡ್ತಾ ಇದ್ದೀವಿ. ರಕ್ತದಲ್ಲಿ ಗ್ಲೂಕೋಸ್ ಯಾಕೆ ಜಾಸ್ತಿ ಆಗ್ತಾ ಇದೆ? ತೀರಾ ಕಡಿಮೆ ಇದೆ ಇನ್ಸುಲಿನ್ ಅನ್ನೋದು ತಗೊಳ್ಳಿ, ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇಲ್ಲ ಅನ್ನೋದು ತಗೊಳ್ಳಿ ಅಲ್ಪ ಪ್ರಮಾಣದಲ್ಲಿ, ಬಟ್ ಯಾವ ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇದೆ? ಸೊ ತೊಗೊಂಡ್ರೂ ಔಷಧಿಗಳು ನಿಯಂತ್ರಣ ಆಗ್ತಾ ಇದೆಯಾ? ಅನ್ಕಂಟ್ರೋಲ್ಡ್ ಸಿಚುವೇಶನ್ ಆಗ್ತಾ ಇದೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಡಯಾಬಿಟಿಸಿನ ಬಗ್ಗೆ ಇನ್ನೊಂದು ಇಷ್ಟು ಮಾತಾಡಬೇಕು ಅಂತ ಇವತ್ತು ರಾಜಶೇಖರ್ ಅವರ ಹತ್ರ ನಾನು ಕೂತಿದ್ದೇನೆ. ಏನದು ಅಂತಂದರೆ, ಈಗ ನಾವು ವಾಕಿಂಗಿನ ಮಹತ್ವವನ್ನು ಈಗಾಗಲೇ ಡಯಾಬಿಟಿಸ್ಗೆ ಪೂರಕವಾಗಿ ಅವ್ರು ಹೇಳಿದರು. ಎಷ್ಟು ವಾಕ್ ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಮಾಡಿದರೆ ಡಯಾಬಿಟಿಸ್ ಎಷ್ಟು ಪ್ರಮಾಣ ಕಡಿಮೆ ಆಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯೋಗ, ಧ್ಯಾನ ಇತ್ಯಾದಿ ನಮ್ಮ ಜೀವನ ಶೈಲಿಗೂ ಸೇರಿಕೊಂಡಿದೆ. ಮುಖ್ಯವಾಗಿ ಡಯಾಬಿಟಿಸು, BP ಇತ್ಯಾದಿ ಬಂದಾಗ ಅದನ್ನು ಹೆಚ್ಚೆಚ್ಚು ನಾವು ಆಚರಿಸ್ತೇವೆ ಮತ್ತು ಅದನ್ನು ಅಳವಡಿಸಿಕೊಳ್ತಾ ಇದ್ದೇವೆ. ಆ ದಿಕ್ಕಿನಲ್ಲಿ ಡಯಾಬಿಟಿಸ್ ಪೇಷಂಟ್ಗಳಿಗೆ ಧ್ಯಾನ, ಯೋಗ ಮತ್ತು ಇತ್ಯಾದಿ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿ, ಅದನ್ನು ಹೇಗೆ ಆಚರಿಸಬೇಕು, ಹೇಗೆ ಅಳವಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಇವತ್ತು ಮಾತಾಡೋಣ ಅಂತ ಇಲ್ಲಿ ಕೂತಿದ್ದೇವೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸರ್, ಡಯಾಬಿಟಿಸು ಮತ್ತು ಧ್ಯಾನ, ಯೋಗ ಇತ್ಯಾದಿ.
ಸೊ ಡಯಾಬಿಟೀಸ್ ನಿರ್ವಹಣೆ ಅಥವಾ ಡಯಾಬಿಟೀಸ್ ಬರದೇ ಇರೋ ಥರ ನಮ್ಮ ಜೀವನ ಶೈಲಿಯಲ್ಲಿ ಸೊ ಕಾಲ್ನಡಿಗೆ, ಯೋಗ, ಧ್ಯಾನ ಬಹಳ ಮುಖ್ಯವಾಗಿ ಪಾತ್ರ ನಿರ್ವಹಿಸುತ್ತೆ.
ಒಂಥರ ಪ್ರಾಥಮಿಕ ಅಂಶಗಳು,
ಬೇಸಿಕ್ ಅಂಶ, ಪ್ರಾಥಮಿಕ ಅಂಶಗಳು. ಸೊ ಯಾವ ಥರ ಉದಾಹರಣೆಗಳು ನೋಡ್ತಾ ಇದ್ದೀವಿ ಅಂತಂದರೆ, ಸೊ ಕಾಲ್ನಡಿಗೆ ಮಾಡದೇ ಇರೋದ್ರಿಂದನೇ ಭಾಳಷ್ಟು ಜನಕ್ಕೆ ಡಯಾಬಿಟೀಸ್ ಬರ್ತಾ ಇದೆ. ಸೊ ಉದಾಹರಣೆಗೆ ಭಾಳಷ್ಟು ಜನ ಲೇಡೀಸು, ಮಹಿಳೆಯರು ಸೊ ಬೇರೆ ಬೇರೆ ಕಾರಣಗಳಿಗೆ ವಾಕಿಂಗ್ ಹೋಗಲ್ಲ, ಮನೆಯಲ್ಲೇ ಉಳ್ಕೊಂಬಿಡ್ತಾರೆ.
ಹೋಗುದಿಲ್ಲ,
ಸೊ ಕೆಲವ್ರಿಗೆ ಜೊತೆ ಇರೋದಿಲ್ಲ. ಸೊ ಒಂದು 3-4 ಜನ ಲೇಡೀಸ್ ಒಟ್ಟಿಗೆ ಆದರೆ ಕೆಲವ್ರು ಹೋಗ್ತಾ ಇರ್ತಾರೆ. ಇನ್ನು ಭಾಳಷ್ಟು ಜನ ಒಬ್ಬೊಬ್ಬರೇ ಹೋಗೋದಕ್ಕೆ ಇಷ್ಟಪಡಲ್ಲ, ಅಥವಾ ಮನೆಯವರು ಜೊತೆಗೆ ವಾಕಿಂಗ್ ಇರಲ್ಲ, ಅಥವಾ ಇನ್ನು ಕೆಲವ್ರಿಗೆ ಏನಾಗುತ್ತೆ, ಸೊ ಭಾಳ ಕಷ್ಟಪಟ್ಟು ಬೆಳೆದಿರ್ತಾರೆ, ಮಕ್ಕಳು ಕೆಲ್ಸಕ್ಕೆ ಸೇರಿರ್ತಾರೆ, ಮಕ್ಕಳು ಹೇಳ್ತಾರೆ ಇನ್ಯಾಕೆ ನಿಮ್ಮ ಕಷ್ಟ ಇಲ್ಲ, ಪರಿಹಾರ ಆಯಿತು, ನಿಮಗೆ ಒಂದು ಮನೆ ಮಾಡಿದ್ದೀನಿ, ಆರಾಮಾಗಿ ಮನೇಲಿ ಇದ್ಬಿಡಿ ಅಂತೀರಿ.
ಆರಾಮಾಗಿರಿ, ಆರಾಮಾಗಿರಿ ಅನ್ನೋದನ್ನ
ಸೊ ಅಲ್ಲಿ ವಾಕಿಂಗ್ ಹೋಗೋದು ನಿಲ್ಲಿಸ್ಬಿಡ್ತಾರೆ. ಹೀಗೆ ವಾಕಿಂಗ್ ಅಂತ ನಾವು ಹೊರಗಡೆ ಹೋಗಲಿಲ್ಲ ಅಂದರೆ, ಅಥವಾ ಅಟ್ಲೀಸ್ಟ್ ಮನೆಯಲ್ಲಿ ಯೋಗ ಆದರೂ ಮಾಡಲಿಲ್ಲ ಅಂತಂದರೆ, ನೀವು 10-15 ವರ್ಷಗಳ ಕಾಲ ನೀವು ಚಟುವಟಿಕೆ ಇಲ್ಲ ಅಂತಂದಾಗ ಬಹಳ ಸುಲಭವಾಗಿ ಡಯಾಬಿಟೀಸ್ ಬಂದ್ಬಿಡುತ್ತೆ. ಯಾಕೆಂತಂದರೆ ಮನೆಯಲ್ಲಿ ಸಹಜವಾಗಿದ್ದಾಗ, ನಾವು ಹೊರಗಡೆ ಹೋಗದೇ ಇದ್ದಾಗ ಅಥವಾ ಯೋಗ ಧ್ಯಾನ ಇಲ್ಲ ಅಂತಂದಾಗ ಸಹಜವಾಗಿ ತಿನ್ನೋ ಆಹಾರಗಳು ಹೆಚ್ಚಿಗೆ ಇರುತ್ತೆ. ಆ ಆಹಾರಗಳು ಹೆಚ್ಚಿಗೆ ಕೊಬ್ಬಿನಾಂಶ ಇದ್ದೇ ಇದೆ. ಆ ಕೊಬ್ಬು ಆಹಾರದಲ್ಲಿರೋ ಕಾರ್ಬೋಹೈಡ್ರೇಟ್ಸ್ ಇವತ್ತು ಜೀರ್ಣ ಮಾಡ್ಕೊಳ್ಳೋಕ್ಕೆ ಕೆಲಸ ಇಲ್ಲ. ಇನ್ನು ಕೊಬ್ಬಿನಾಂಶ ಹೆಚ್ಚಿಗೆ ಸೇರಿದಾಗ ಬಹಳ ಸುಲಭವಾಗಿ 40-50 ವರ್ಷಕ್ಕೆ ಡಯಾಬಿಟೀಸ್ ಬರುತ್ತೆ. ಸೊ ಹಿಂದೆ ಎಲ್ಲ 60 ವರ್ಷದ ನಂತರ ಡಯಾಬಿಟೀಸ್ ಬರ್ತಾ ಇತ್ತು, ಈಗ 30 ವರ್ಷಕ್ಕೆ ಡಯಾಬಿಟೀಸ್ ಬರ್ತಾ ಇದೆ. ಇದರ ಮುಖ್ಯ ಕಾರಣ ಕಾಲ್ನಡಿಗೆ ಕಡಿಮೆ ಆಗಿರುವಂಥದ್ದು ಅಥವಾ ಯೋಗ ಅಥವಾ ಧ್ಯಾನ, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೆ ಇರುವಂಥದ್ದು. ಸೊ ಕಾಲ್ನಡಿಗೆ ಅಂದಾಗ ಸಹಜವಾಗಿ ನೀವು ಒಂದು ಅರ್ಧ ಗಂಟೆ ವಾಕ್ ಮಾಡಿದ್ರೆ ಒಂದು 30 ಪಾಯಿಂಟ್ ಅಷ್ಟು ಡೌನ್ ಆಗುತ್ತೆ. ದಿನಕ್ಕೆ 1 ಅವರ್ ವಾಕ್ ಮಾಡೋದ್ರಿಂದ ಬರೀ ಗ್ಲೂಕೋಸ್ ಅಷ್ಟೇ ರೆಡ್ಯೂಸ್ ಆಗಲ್ಲ, ವೆಯ್ಟ್ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಸೊ ಹಾಗೆ ಯೋಗ ಮಾಡೋದ್ರಿಂದ ಏನಾಗುತ್ತೆ, ಒಂದು ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ, ಇನ್ನೊಂದು ನಮ್ಮ ದೇಹ ಸ್ಥೂಲತೆ ಕಡಿಮೆ ಮಾಡ್ಕೋಬೋದು, ಅಥವಾ ತಿಂದಿರೋ ಆಹಾರದಲ್ಲಿರೋ ಕಾರ್ಬೋಹೈಡ್ರೇಟ್ಸ್ ಅಥವಾ ಗ್ಲೂಕೋಸ್ ಏನಿದೆ ಬಹಳ ಸುಲಭವಾಗಿ ನಾವು ಖರ್ಚು ಮಾಡ್ಬೋದು. ಸೊ ಹೀಗಾಗಿ ಯೋಗ ಮತ್ತು ಕಾಲ್ನಡಿಗೆಯಿಂದ ವೆಯ್ಟ್ ಬ್ಯಾಲೆನ್ಸಿಂಗು ಹಾಗೆಯೇ ಶುಗರ್ ಬ್ಯಾಲೆನ್ಸಿಂಗು ಬಹಳ ಸುಲಭವಾಗಿ ಮಾಡ್ತಾ ಹೋಗ್ಬೋದು. ಸೊ ಇನ್ನೊಂದೇನಾಗಿದೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಅತಿಯಾದ ಒತ್ತಡ ಡಯಾಬಿಟೀಸ್ಗೆ ಮುಖ್ಯವಾದ ಕಾರಣ ಆಗಿದೆ.
ಹೌದು,
ಸೊ ಒತ್ತಡ ಯಾವ ಪ್ರಮಾಣದಲ್ಲಿದೆ ಅಂತಂತಂದರೆ, ಸೊ ನಿದ್ದೆ ಸಹ ಇವತ್ತು ಮನುಷ್ಯನಿಗೆ ಬರ್ತಾ ಇಲ್ಲ, ಸಹಜವಾಗಿ ಬರ್ತಾ ಇಲ್ಲ.
ಬರ್ತಾ ಇಲ್ಲ ಸಹಜವಾಗಿ. ಕೆಲವರು ಟ್ಯಾಬ್ಲೆಟ್ ತಗೊಳ್ತಾರೆ.
ಸೊ ಹೀಗೆ ಈ ಕೊರತೆ ಆಗಿರೋ ನಿದ್ದೆಯನ್ನು, ಅದರಿಂದ ಉಂಟಾಗ್ತಾ ಇರೋ ಸ್ಟ್ರೆಸ್ಸನ್ನು ಸೊ ಕಡಿಮೆ ಮಾಡ್ಕೊಳ್ಳೋದು ಧ್ಯಾನ ಮಾಡಿ. ಧ್ಯಾನನೂ ಒಂದು ರೀತಿ ನಿದ್ದೆ ರೀತಿಯೇ ವರ್ಕೌಟ್ ಆಗುತ್ತೆ. ಧ್ಯಾನ ಮಾಡೋದ್ರಿಂದ ನಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಹೀಗೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗೋದ್ರಿಂದ ಇನ್ಸುಲಿನ್ ಉತ್ಪತ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಅಥವಾ ಬೀಟಾ ಸೆಲ್ಸ್ ಅಂತ ಏನಿದೆ, ಇನ್ಸುಲಿನ್ ಉತ್ಪತ್ತಿ ಮಾಡೋ ಬೀಟಾ ಸೆಲ್ಸು ನಾಶ ಪ್ರಕ್ರಿಯೆ ಕಡಿಮೆ ಆಗುತ್ತೆ. ಹೀಗಾಗಿ ಧ್ಯಾನ ಆಮೇಲೆ ಯೋಗ ಮಾಡೋದ್ರಿಂದ ಸಹಜವಾಗಿ ರಕ್ತ ಪರಿಚಲನೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಮನುಷ್ಯನ ದೇಹದಲ್ಲಿ ಸುಮಾರು 1,10,000 ಕಿಲೋಮೀಟರ್ ಉದ್ದ ಇರೋ ರಕ್ತನಾಳಗಳಿದೆ. ಆ ರಕ್ತನಾಳಗಳ ಶುದ್ಧತೆಯನ್ನು ಕಾಪಾಡ್ಕೋಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಜೀವಕೋಶಗಳು. ಸೊ ಜೀವಕೋಶಗಳಲ್ಲಿ ಸೆಲ್ಯುಲರ್ ಬ್ಲಾಕೇಜ್ ಅಂತ ಇರುತ್ತೆ. ಅಂದರೆ ನಾವು ತಿಂತಾ ಇರೋ ಆಹಾರಗಳಿಂದ, ಅತಿಯಾದ ಆಹಾರಗಳಿಂದ, ಸೊ ಕಡಿಮೆ ಆಗಿರೋ ಕಾಲ್ನಡಿಗೆಯಿಂದ ಜೀವಕೋಶಗಳು ಹೆಚ್ಚಿಗೆ ಟಾಕ್ಸಿನ್ಸು ಉತ್ಪತ್ತಿ ಆಗ್ತಾ ಇರುತ್ತೆ, ಹೆಚ್ಚಿಗೆ ವೇಸ್ಟ್ ಅಕ್ಯುಮುಲೇಷನ್ ಆಗ್ತಾ ಇರುತ್ತೆ. ಎಷ್ಟು ಜೀವಕೋಶಗಳು? ಕೋಟಿ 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 ಜೀವಕೋಶಗಳು. ಈ ಎಲ್ಲ ಜೀವಕೋಶಗಳಲ್ಲಿರೋ ಮಾಲಿನ್ಯವನ್ನು ತೆಗೆಯೋದಕ್ಕೆ ಯೋಗ ಬಹಳ ಸಹಾಯ ಮಾಡುತ್ತೆ.
ಒಂದು ರೀತಿಯಲ್ಲಿ ನಿಮ್ಮ ಮಾತಿನ ಅರ್ಥ ಅಂದ್ರೆ ನಮ್ಮ ಬದುಕು ನಮ್ಮ ಜೀವನ ಶೈಲಿ ಮೇಲೆ ಅಳವಡಿಸಿತ್ತು. ಹಿಂದೆ ನಾವು ನಡೀತಾ ಇದ್ದೆವು, ಅದರಲ್ಲೂ ಬರಿಗಾಲಲ್ಲಿ, ಆಮೇಲೆ ಬಡತನ, ಕಡಿಮೆ ತಿಂತಾ ಇದ್ದೆವು, ಆಮೇಲೆ ಹೆಚ್ಚು ದುಡಿತಾ ಇದ್ದೆವು, ಶ್ರಮ ಇತ್ತು.
ಹೌದು, ಹೌದು,
ಇವತ್ತದು ಯಾವುದೂ ಇಲ್ಲ, ಕೂತಲ್ಲೇ ಎಲ್ಲ ಹೀಗೆ ಇಷ್ಟೇ.
ಯಾವುದೂ ಇಲ್ಲ.
ಅದರ ಪರಿಣಾಮ ಇದು ಕಾಣುತ್ತೆ.
ಹೌದು ಹೌದು. ನಡೆಯುತ್ತಿಲ್ಲ ಕಾಲು, ದುಡಿಯುತ್ತಿಲ್ಲ ಕೈ, ಮಾಡುತ್ತಿಲ್ಲ ಯೋಗ, ಸೊ ಕುಳಿತು ಜೀವಿಸುವ ಜೀವಿಯಾಗಿ ಹೆರು ಎಲ್ಲ. ಅದೇನೇ ಡಯಾಬಿಟೀಸ್ಗೆ ಮೂಲ ಕಾರಣ. ಅವಾಗ ಪರಿಹಾರ ಎಲ್ಲಿ ಹುಡ್ಕೋಬೇಕು? ಅಲ್ಲೇ ಹುಡ್ಕೋಬೇಕು.
ಅಲ್ಲೇ ಹುಡ್ಕೋಬೇಕು.
ಸೊ ಕಡಿಮೆ ಆಗಿರೋ ಕಾಲ್ನಡಿಗೆಗೆ ಕಾರಣ ಆಗಿರೋ ಡಯಾಬಿಟೀಸ್ಗೆ ಕಾಲ್ನಡಿಗೆ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಮಾಡಬೇಕು. ಸೊ ಹೆಚ್ಚಾಗಿರೋ ಒತ್ತಡನ ಕಡಿಮೆ ಮಾಡ್ಕೊಳ್ಳೋ ಧ್ಯಾನದ ಮೂಲಕನೇ ಮಾಡ್ಕೋಬೇಕು. ಸೊ ರಕ್ತ ಪರಿಚಲನಾ ವ್ಯವಸ್ಥೆ, ಜೀವಕೋಶಗಳ ಸಮಗ್ರತೆಯನ್ನು ಕಡಿಮೆ ಆಗಿದೆ, ಅದನ್ನು ಯೋಗ ಮಾಡೋದ್ರಿಂದನೇ ಮಾಡ್ಕೋಬೇಕು. ಅದು ಬಿಟ್ಟು ನೀವು ಎಷ್ಟು ಔಷಧಿಗಳು ತೊಗೊಂಡ್ರೂ ಅದು ಸಾಕಾಗಲ್ಲ. ತೊಗೊಳ್ಳೋದಾದರೆ ತೊಗೊಳ್ಳಿ, ಬಟ್ ಬಹಳ ಕನಿಷ್ಠ ಔಷಧಿಗಳಲ್ಲಿ ಅಥವಾ ಬಹುತೇಕ ಔಷಧಿಗಳಿಲ್ಲದೇ ಸಹ ಸರಿ ಮಾಡ್ಕೊಳ್ತಾ ಹೋಗ್ಬೋದು.
ಹಿರಿಯ ನಾಗರಿಕರಿಗೆ ಈ ಸಮಸ್ಯೆಗಳು ಜಾಸ್ತಿ ಇದೆ, ಅವ್ರಿಗೆ ಏನು ಹೇಳ್ತೀರಿ?
ಹೌದು. ಸೊ ಹಿರಿಯ ನಾಗರಿಕರು ಕೆಲವರಿಗೆ ಯೋಗ ಮಾಡೋಕ್ಕಾಗದೇ ಇರ್ಬೋದು. ಸೊ ಅವ್ರಿಗೆ ವಾಕಿಂಗ್ ಅನ್ನೋದು ಮಾಡ್ಕೋಬೇಕು, ಬಟ್ ಧ್ಯಾನ ಮಾಡ್ಕೋಬೋದು, ಬಟ್ ವಾಕಿಂಗನ್ನು ಹೆಚ್ಚಿಗೆ ಮಾಡೋಕ್ಕೆ ಹೋಗಬಾರ್ದು.
ಧ್ಯಾನ ಮಾಡಬೇಕು.
ಒಂದು ಕೇಸ್ ಹೇಳ್ತೀನಿ. ಒಂದು 83 ವರ್ಷದ ವ್ಯಕ್ತಿ ಬಂದರು, 83 ಇಯರ್ಸ್. ಸೊ ಅವ್ರು ಬಂದರು, ಅವ್ರಿಗೆ 30 ಯೂನಿಟ್ ಇನ್ಸುಲಿನ್ ತೊಗೊತಾ ಇದ್ದರು, ಆಮೇಲೆ ಒಂದು 2 ಮಾತ್ರೆ ತೊಗೊಳ್ತಾ ಇದ್ದರು. ಅವ್ರದ್ದು ಶುಗರ್ ಲೆವೆಲ್ಲು ಫಾಸ್ಟಿಂಗೇ 250ರಿಂದ 300 ಇತ್ತು. ಅವ್ರು ಹೇಳಿದ್ರು, ನನಗೆ ಇನ್ಸುಲಿನ್ ಬಿಡಬೇಕು ಅಂತ ಆಸೆ ಇಲ್ಲ ಸರ್, ಈ ವಯಸ್ಸಿನಲ್ಲಿ ಮಾತ್ರೆ ಬಿಡಬೇಕು ಅನ್ನೋ ಆಸೆನೂ ಇಲ್ಲ, ಅಟ್ಲೀಸ್ಟ್ ನಾನು ಸಾಯೋಕ್ಕೆ ಮುಂಚೆ ಯಾವುದೇ ತೊಂದರೆಗಳಿಲ್ಲದೆ, ಒಂದು ಕಿಡ್ನಿ ಫೇಲ್ಯೂರ್ ಇಲ್ಲದೆ, ಒಂದು ಸ್ಟ್ರೋಕ್ ಆಗದೆ ಅಟ್ಲೀಸ್ಟ್ ಆರೋಗ್ಯವಾಗಿ ಬದುಕ್ಬಿಟ್ರೆ ಸಾಕು, ನನಗೆ ಶುಗರ್ ಲೆವೆಲ್ ನಾರ್ಮಲ್ ಆದರೆ ಸಾಕು, ನಾನು ಇನ್ಸುಲಿನು ನಾನು ನಿಲ್ಸೋಕ್ಕೆ ಉದ್ದೇಶ ಇಲ್ಲ, ನಾನು ಮಾತ್ರೆ ಬಿಡೋ ಉದ್ದೇಶನೂ ಇಲ್ಲ ಅಂತಂದು. ಸೊ ಇಲ್ಲಿ ಒಂದು ವಾರದಲ್ಲಿ ಅವನು ಇನ್ಸುಲಿನ್ ಬಿಡಿಸೋ ಪರಿಸ್ಥಿತಿ ಬಂತು. ಇನ್ಸುಲಿನ್ ಬಿಡಿಸಿದ್ವಿ, ಮಾತ್ರೆ ಬಿಡಿಸಿದ್ವಿ, ಶುಗರ್ ಲೆವೆಲ್ ಜೀವ ಸಂಜೀವನದಲ್ಲಿ.
ಜೀವ ಸಂಜೀವನದಲ್ಲಿ
ಸೊ ಶುಗರ್ ಲೆವೆಲ್ಲು 100-120ಕ್ಕೆ ಬರೋಕ್ಕೆ ಶುರುವಾಯಿತು. ಕಾರಣ ಇಷ್ಟೇ. ಸೊ ಅಲ್ಲಿ ವಾಕಿಂಗ್ ಮಾಡ್ತಾ ಇರಲಿಲ್ಲ. ಇಲ್ಲಿ ನಾವು ಯಾವ ಥರ ವಾಕಿಂಗ್ ಮಾಡಿಸಿದ್ವಿ ಅಂದರೆ 2-2 ನಿಮಿಷ, 3-3 ನಿಮಿಷ, 5-5 ನಿಮಿಷ. ಸೊ ಜೀವ ಸಂಜೀವನದಲ್ಲಿ ಯಾವ ಥರ ಮಾಡಿಸಿದ್ದೀವಿ ಅಂದರೆ, ರೂಮಿಂದ ಊಟ ಮಾಡೋದಕ್ಕೆ ಬರೋದಕ್ಕೆ 3 ನಿಮಿಷ ಬರಬೇಕು, ಊಟ ಮಾಡ್ಕೊಂಡು ರೂಮ್ಗೆ ಹೋಗ್ಬೇಕು ಅಂದರೆ 3 ನಿಮಿಷ ಹೋಗಬೇಕು, ಧ್ಯಾನಕ್ಕೆ ಹೋಗಬೇಕು ಅಂದರೆ 3 ನಿಮಿಷ ಮಾಡಬೇಕು, 2-2 ನಿಮಿಷ, 3-3 ನಿಮಿಷ ಶಾರ್ಟ್ ವಾಕಿಂಗ್ ಮಾಡಿ. ಯಾಕೆಂದರೆ ಅವ್ರು ಲಾಂಗ್ ವಾಕಿಂಗ್ ಮಾಡೋದಕ್ಕೆ ಹೆಚ್ಚಿಗೆ ಗಂಟೆಗಟ್ಟಲೆ ಅರ್ಧ ಗಂಟೆ ಮಾಡೋದಕ್ಕೆ ವಯಸ್ಸು ಇರಲಿಲ್ಲ, ಸೊ ಸಾಮರ್ಥ್ಯನೂ ಇರಲಿಲ್ಲ. ಹೀಗಾಗಿ ಲಘು ವಾಕಿಂಗ್ ಅಂದರೆ ಶಾರ್ಟ್ ವಾಕಿಂಗ್ ಇದೆಯಲ್ಲ, ಸೊ ಸ್ವಲ್ಪ ಅವಧಿಯ ವಾಕಿಂಗು ದಿನಕ್ಕೆ 4 ಸರಿ, 5 ಸರಿ, 6 ಸರಿ, 5-5 ನಿಮಿಷ 6 ಸರಿ ಅಂದರೆ ಮಾಡ್ಬೋದು.
ಕರೆಕ್ಟ್.
ಒಂದೇ ಸರಿ ಅರ್ಧ ಗಂಟೆ ಮಾಡಿ ಅಂದರೆ ಮಾಡೋಕ್ಕಾಗಲ್ಲ. ಹೀಗಾಗಿ ಅವರ ವಯಸ್ಸಿನ ಒಂದು ಇದ್ರ ಸಾಮರ್ಥ್ಯದ ಮೇಲೆ, ಅವರ ಒಂದು ವಾಕಿಂಗ್ ಸಾಮರ್ಥ್ಯದ ಮೇಲೆ ವಾಕಿಂಗ್ ಮಾಡಿ. ಒಟ್ಟಾರೆ ಅತಿಯಾಗಿ ದುಡಿಸ್ಕೋಬೇಡಿ, ಅತಿಯಾಗಿ ಶ್ರಮನೂ ಮಾಡಬೇಡಿ. ಬಟ್ ಕೂತ್ಕೊಂಡಿರೋನೇ ಕೂತ್ಕೊಂಡು, ಮನೆಯಲ್ಲಿ ಹೆಚ್ಚಿಗೆ ಕೂತ್ಕೊಂಡು ಬರೀ ಕಾಫಿಗಳೇ ಕುಡಿತಾ ಹೋಗಬೇಡಿ, ಅಥವಾ ಟೀ ಕುಡಿತಾ ಹೋಗಬೇಡಿ, ಅಥವಾ ತಿಂಡಿಗಳು ತಿಂತಾ ಹೋಗಬೇಡಿ. ಒಟ್ಟಾರೆ ಒಂದು ಆ್ಯಕ್ಟಿವ್ ಲೈಫ್ ಸ್ಟೈಲ್ ಅಂತ ಇಟ್ಕೊಳ್ಳಿ. ಚಟುವಟಿಕೆ ಜೀವನ ಶೈಲಿ ಇಟ್ಕೊಂಡಾಗ ಅದು 2 ನಿಮಿಷ ವಾಕಿಂಗ್ ಇರ್ಬೋದು, 3 ನಿಮಿಷ ವಾಕಿಂಗ್ ಇರ್ಬೋದು, ಮನೆಯಲ್ಲೇ ವಾಕಿಂಗ್ ಮಾಡ್ಕೋಬೋದು, ಮನೆ ಮುಂದೆನೇ ವಾಕಿಂಗ್ ಮಾಡ್ಕೋಬೋದು. ಅವಕಾಶ ಇದ್ದರೆ ಆಚೆ ಹೋಗಿ, ಇಲ್ಲ ಅಂದರೆ ಸೇಫಾಗಿ ಮನೆಯಲ್ಲೇ ವಾಕಿಂಗ್ ಮಾಡ್ಕೊಳ್ಳಿ. ಹೀಗಾಗಿ ಹಿರಿಯ ನಾಗರಿಕರು ಸ್ವಲ್ಪ ಸ್ವಲ್ಪ ವಾಕಿಂಗನ್ನು ಹೆಚ್ಚಿಗೆ ಒಂದು ಫ್ರೀಕ್ವೆಂಟಾಗಿ ಮಾಡೋದ್ರಿಂದ ಬಹಳ ಸುಲಭವಾಗಿ ಕಡಿಮೆ ಜಾಸ್ತಿ ಮಾಡ್ಕೊಳ್ಳಿ, ಪ್ರಮಾಣ ಕಡಿಮೆ ಇರಲಿ.
ನಂಬರ್ ಆಫ್ ವಾಕಿಂಗ್ ಜಾಸ್ತಿ ಮಾಡಬೇಕು, ಪ್ರಮಾಣ ಕಡಿಮೆ ಇರಬೇಕು. ಈ ಡ್ರೈ ಫ್ರೂಟ್ಸ್ ಅಂತ ಒಂದು ಬಂದ್ಬಿಟ್ಟಿದೆ ಈಗ.
ಇದೊಂದು ಮೇಜರ್ ಸಮಸ್ಯೆ.
ಅದು ಡ್ರೈ ಫ್ರೂಟ್ಸ್ ತಿಂದ್ಬಿಟ್ರೆ ಎಲ್ಲ ವಾಹ ಅಂತ
ಸೊ ಅದರಿಂದ ಮೇಜರ್ ಶುಗರು ಮತ್ತು BP over weight complications ಆಗ್ತಾ ಇದ್ದಾರೆ. ಈ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಏನು ಸಮಸ್ಯೆ ಅಂತಂದರೆ, ಒಂದು ಹಿಂದೆಂದೂ ಈ ಥರ ಡ್ರೈ ಫ್ರೂಟ್ಸ್ ಬಳಸ್ತಾ ಇರಲಿಲ್ಲ, ಹಿಂದೆಂದೂ ಈ ಥರ ನಟ್ಸ್ ಬಳಸ್ತಾ ಇರಲಿಲ್ಲ, ತೀರಾ ಅಪರೂಪ ಪಾಯಸಕ್ಕೋ ಒಂದು ಸ್ವೀಟ್ಸ್ಗೋ ಡ್ರೈ ಫ್ರೂಟ್ಸ್ ಅಕೇಶನಲ್ಲಿ.
ಅಷ್ಟೇ, ಒಕೇಶನಲ್ಲಿ.
ಇದರಿಂದ ಏನು ಸಮಸ್ಯೆ ಅಂತಂದರೆ, ಒಂದು ಉದಾಹರಣೆ ಕೊಟ್ಟು ನಾನು ಹೇಳ್ತೀನಿ. ನಾನು ಆಗಲೇ ಇನ್ನೊಂದು ವಿಡಿಯೋದಲ್ಲೂ ಇದನ್ನೇ ಹೇಳಿದೆ. 100 ಗ್ರಾಮ್ ತರಕಾರಿಗಳಲ್ಲಿ ಒಂದು 10 ಕ್ಯಾಲರಿ ಇರುತ್ತೆ. 100 ಗ್ರಾಮ್ ಭೂಮಿಯ ಒಳಗಡೆ ಬಿಡೋ ತರಕಾರಿಗಳು ಕ್ಯಾರೆಟು, ಬೀಟ್ರೂಟು ಇಂಥದ್ರಲ್ಲಿ ಒಂದು 50 ಕ್ಯಾಲರಿ ಇರುತ್ತೆ. 100 ಗ್ರಾಮ್ ಹಣ್ಣುಗಳು ಒಂದು 50 ಕ್ಯಾಲರಿ ಇರುತ್ತೆ. ಇನ್ನು ಸಹಜವಾಗಿ ಬಾಳೆಹಣ್ಣು, ಹಲಸಿನ ಹಣ್ಣಲ್ಲಿ ಒಂದು 100 ಕ್ಯಾಲರಿ ಇರ್ಬೋದು. 100 ಗ್ರಾಮ್ ಧಾನ್ಯಗಳು ಸಹಜವಾಗಿ ಅಕ್ಕಿ, ಗೋಧಿ, ರಾಗಿ, ಜೋಳ ಇದರಲ್ಲಿ ಒಂದು 360ರಿಂದ 380 ಕ್ಯಾಲರಿ ಇರ್ಬೋದು. ಬಟ್ ಈ ನಟ್ಸ್ ಇದೆಯಲ್ಲ, ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು, ಕಳೆ ಬೀಜ ಅಥವಾ ತೆಂಗಿನಕಾಯಿ 100 ಗ್ರಾಮಲ್ಲಿ 500 ಕ್ಯಾಲರಿ ಇರುತ್ತೆ.
<laughs>
ಇನ್ನು 100 ಗ್ರಾಮ್ ಒಣ ದ್ರಾಕ್ಷಿನಲ್ಲಿ 300 ಕ್ಯಾಲರಿ ಇರುತ್ತೆ. ಅದೇ 100 ಗ್ರಾಮ್ ತಾಜಾ ದ್ರಾಕ್ಷಿನಲ್ಲಿ 50 ಕ್ಯಾಲರಿ ಇರುತ್ತೆ. ಈ 100 ಗ್ರಾಮ್ ಡ್ರೈ ಫ್ರೂಟ್ಸಲ್ಲಿ 250ರಿಂದ 300 ಕ್ಯಾಲರಿ, 100 ಗ್ರಾಮ್ ನಟ್ಸಲ್ಲಿ ಒಂದು 500 ಕ್ಯಾಲರಿ ಇದ್ದಾಗ ಇವುಗಳ ಜೊತೆ ಕಾಂಬಿನೇಷನ್ ಸೇರಿಸ್ಕೊಂಡು ನಾವು ಮೊಬೈಲ್ ನೋಡ್ತಾ ನಾವು ತಿಂತಾ ಹೋದರೆ
ಗೋವಿಂದ
ಗೋವಿಂದ. ತಿಂತಾ ಇರೋ ಅನ್ನ ಖರ್ಚು ಮಾಡೋಕ್ಕೆ ಇವತ್ತು ಕಾಲ್ನಡಿಗೆ ಇಲ್ಲ, ತಿಂತಾ ಇರೋ ಚಪಾತಿ ರೊಟ್ಟಿ ತಿನ್ನೋ ಖರ್ಚು ಮಾಡೋದಕ್ಕೆ ಇವತ್ತು ಯೋಗ ಇಲ್ಲ. ಇನ್ನು ನಟ್ಸು ಡ್ರೈ ಫ್ರೂಟ್ಸು ನಾವು ಸಂಜೆ ಸ್ನ್ಯಾಕ್ಸ್ ಅಂತ ತಿಂದು, ಸೊ ನಾವು ಇನ್ನೇನೋ ಕೆಲಸ ಮಾಡಿಕೊಂಡು ಮೊಬೈಲ್ ನೋಡಿಕೊಂಡು ತಿಂತಾ ಹೋದರೆ ಸೊ ಅನ್ಲಿಮಿಟೆಡ್ ಶುಗರ್. ಇದೇ ಕಾರಣಕ್ಕೆ ಇವತ್ತು 10 ಕೋಟಿ ಜನ ಡಯಾಬಿಟಿಸ್ ಇದ್ದಾರೆ. ಡಯಾಬಿಟಿಸ್ಗೆ ಕಾರಣಗಳನ್ನು ಹುಡುಕ್ತಾ ಇಲ್ಲ, ರಕ್ತದಲ್ಲಿ ಗ್ಲೂಕೋಸ್ ಜಾಸ್ತಿ ಆಗ್ತಾ ಇದೆ ಅಂತ ಒಂದೇ ಕಾರಣಕ್ಕೆ ನಾವು ಚಿಕಿತ್ಸೆ ಕೊಡ್ತಾ ಇದ್ದೀವಿ. ರಕ್ತದಲ್ಲಿ ಗ್ಲೂಕೋಸ್ ಯಾಕೆ ಜಾಸ್ತಿ ಆಗ್ತಾ ಇದೆ ಮೂಲಕ್ಕೆ ನಾವು ಯೋಚನೆ ಮಾಡ್ತಾ
ಮೂಲಕ್ಕೆ ಯೋಚನೆ ಮಾಡ್ತಾ ಇಲ್ಲ. ನಾವೀಗ ಅದಕ್ಕೆ ಇನ್ಸುಲಿನ್ ತಗೊಳ್ತಾ ಇದ್ದೇವೆ, ಟ್ಯಾಬ್ಲೆಟ್ ತಗೊಳ್ತಾ ಇದ್ದೇವೆ, ಎಲ್ಲ ಮಾಡ್ತಾ ಇದ್ದೇವೆ ಹೊರತು ನಾವು ಬೇಸಿಕ್ ಆಗಿ ಏನು ಮಾಡಬೇಕು?
ಹೌದು ಹೌದು ಹೌದು. ಈ ಬೇಸಿಕ್ ಕಾರಣಗಳು ನಾವು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಔಷಧಿಗಳು ಬಹುತೇಕ ಕಡಿಮೆ ಆಗುತ್ತೆ. ತೀರಾ ಕಡಿಮೆ ಇದೆ ಇನ್ಸುಲಿನ್ ಅನ್ನೋದು ತಗೊಳ್ಳಿ, ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇಲ್ಲ ಅನ್ನೋದು ತಗೊಳ್ಳಿ ಅಲ್ಪ ಪ್ರಮಾಣದಲ್ಲಿ. ಬಟ್ ಯಾವ ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇದೆ? ಸೊ ತೊಗೊಂಡ್ರೂ ಔಷಧಿಗಳು ನಿಯಂತ್ರಣ ಆಗ್ತಾ ಇದೆಯಾ? ಅನ್ಕಂಟ್ರೋಲ್ಡ್ ಸಿಚುವೇಶನ್ ಆಗ್ತಾ ಇದೆ. ಈ ಅನ್ಕಂಟ್ರೋಲ್ಡ್ ಡಯಾಬಿಟೀಸ್ ಅಂತ ಇದ್ದಾಗ ಮಾತ್ರ ಹಾರ್ಟ್ ಅಟ್ಯಾಕ್ಸು ಅಥವಾ ಸ್ಟ್ರೋಕು ಅಥವಾ ಕಿಡ್ನಿ ಫೇಲ್ಯೂರ್ಸು, ದೃಷ್ಟಿನಾಶ ಆಗುತ್ತೆ. ಶುಗರ್ ಲೆವೆಲ್ಲು ನೀವು ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ನಿಮಗೆ ತೀರಾ ಅವಶ್ಯಕತೆ ಇದ್ದರೆ ಮೆಡಿಸಿನ್ ಸಪೋರ್ಟ್ ತೊಗೊಳ್ಳಿ. ಯಾವುದೇ ಔಷಧಿ ವ್ಯವಸ್ಥೆ ಬಿಟ್ಟು ಇವತ್ತು ಮನುಷ್ಯ ಬದುಕಕ್ಕಾಗಲ್ಲ. ಇವತ್ತು ಅದು ಆಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಹೋಮಿಯೋಪತಿ, ಸಿದ್ಧ, ಯುನಾನಿ ಇರಲಿ, ಅದನ್ನು ನಮ್ಮ ಒಳಿತಿಗಾಗಿ ನಾವೇ ಮಾಡ್ಕೊಂಡಿರೋವಂಥದ್ದು. ಬಟ್ ಮೂಲಭೂತವಾದ ಆಹಾರ, ಜೀವನ ಶೈಲಿ, ಕಾಲ್ನಡಿಗೆ, ಯೋಗ, ಧ್ಯಾನನ ನಾವು ಇಟ್ಕೊಂಡಾಗ ಔಷಧಿಗಳು ಇನ್ನೂ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ.
ಹೌದು
ಸೊ ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ. ಒಟ್ಟಾರೆ ನಮ್ಮ ಆರೋಗ್ಯ ಸ್ಥಿತಿ, ಪಬ್ಲಿಕ್ ಹೆಲ್ತ್, ಸಾರ್ವಜನಿಕ ಆರೋಗ್ಯ ಅನ್ನೋದು ಇಂಪ್ರೂವ್ ಆಗ್ತಾ ಹೋಗುತ್ತೆ.
ವೀಕ್ಷಕರೇ, ಇಲ್ಲಿಯವರೆಗೆ ಡಯಾಬಿಟಿಸಿನ ಬಗ್ಗೆ ಒಂದಿಷ್ಟು ಸರಣಿಯಾಗಿ ನಾವು ಯಾಕೆ ಮಾತಾಡಿದೆವು ಅಂತಂದರೆ, ಇವತ್ತು ಡಯಾಬಿಟಿಸ್ ಆ ಪ್ರಮಾಣದಲ್ಲಿದೆ, ಪ್ರತಿಯೊಬ್ಬರಿಗಿದೆ, ಅಬಾಲ ವೃದ್ಧರಾದಿ ಎಲ್ಲರಿಗೂ ಇದೆ. ಆದರೆ ಅದನ್ನು ಕಡಿಮೆ ಮಾಡಿಕೊಳ್ಳುವ ವಿಧಿವಿಧಾನ ಬೇರೆ ಬೇರೆ ರೀತಿಯಲ್ಲಿ ಇದೆ. ಆದ್ದರಿಂದ ಜೀವನ ಶೈಲಿ, ಜೀವನ ವಿಧಾನ ಮತ್ತು ಆಹಾರದ ಶೈಲಿ ಇವೆಲ್ಲವನ್ನ ನಾವು ನಮ್ಮ ಕೈಲೇ ಇದೆ. ಅದಕ್ಕೊಂದಿಷ್ಟು ಧ್ಯಾನ, ಅದಕ್ಕೊಂದಿಷ್ಟು ವಾಕಿಂಗು, ಅದಕ್ಕೊಂದಿಷ್ಟು ಯೋಗ, ಇವನ್ನೆಲ್ಲವನ್ನ ನಾವು ಸೇರಿಸ್ಕೊಂಡ್ರೆ ಸಮೃದ್ಧವಾಗಿ ಸುಖವಾಗಿ ಬದುಕಬಹುದು ಅನ್ನೋದನ್ನು ರಾಜಶೇಖರ್ ಅವರು ಅವರ ಸಂಜೀವನ ಒಂದು ಆ ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಅಲ್ಲಿಗೆ ಬರುವಂಥ ಪೇಷಂಟ್ಗಳು ಅಥವಾ ಅಲ್ಲಿಗೆ ಬರುವಂಥ ವ್ಯಕ್ತಿಗಳು, ಅವರ ಒಂದು ಅನುಭವ, ಇವರು ಕೊಟ್ಟ ಚಿಕಿತ್ಸೆ ಮತ್ತು ಇವರ ಅಧ್ಯಯನ ಮತ್ತು ಪ್ರಕೃತಿಯಿಂದ ನಾವು ಹೇಗೆ ಪ್ರಾಕೃತಿಕವಾಗಿ ಅದ್ಭುತವಾಗಿ ಬದುಕಬಹುದು ಅನ್ನುವಂಥದ್ದನ್ನು ನಮಗೆ ಹೇಳ್ತಾ ಇದ್ದಾರೆ. ಈ ಸರಣಿ ಹೀಗೆ ಮುಂದುವರಿತದೆ. ಅಲ್ಲಿಯವರೆಗೆ ಸರ್ ನಮಸ್ತೆ.
ನಮಸ್ತೆ.